ನಮಸ್ಕಾರ ಗೆಳೆಯರೇ, ಇಂದು ನಾವು the compound effect ಅಂತಕ್ಕಂಥ ಪುಸ್ತಕದ ಕನ್ನಡದ ಸಮರಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಪುಸ್ತಕವು ಪ್ರಸಿದ್ಧ ಲೇಖಕರಾದ ಡೇಲ್ ಹೆನ್ರಿ ಅನ್ನೋರು ಈ ಪುಸ್ತಕವನ್ನು ಬರೆದಿದ್ದಾರೆ. ಇವರು ಮೋಟಿವೇಶನ್ ಸ್ಪೀಕರ್ ಆಗಿ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಆದರೆ ಹೆಚ್ಚಿನ ಒಂದು ಮಾರುಕಟ್ಟೆಯ ದಾಖಲಾತಿಯನ್ನು ಹೊಂದಿರತಕ್ಕಂಥ ಈ ಒಂದು ಪುಸ್ತಕವು ದಾಖಲಾತಿಯನ್ನು ಹೊಂದಿರತಕ್ಕಂಥ ಪುಸ್ತಕವಾಗಿದೆ. ಈ ಒಂದು ಪುಸ್ತಕದ ಕುರಿತು ಹೆಸರಾಂತ ಪ್ರಸಿದ್ಧ ವಿಜ್ಞಾನಿಯಾಗಿರ್ತಕ್ಕಂಥ ಆಲ್ಬರ್ಟ್ ಐನ್ಸ್ಟೈನ್ ಅವರು ಹೇಳ್ತಾರೆ, the compound effect ಅನ್ನೋದು ಇದು ಒಂದು ಜಗತ್ತಿನ ಎಂಟನೇ ಅದ್ಭುತವೆಂದು ಹೇಳಬಹುದು. ಹಾಗಾದರೆ the compound effect ಅಂದರೆ ಏನು? The compound ಎಫೆಕ್ಟನ್ನು ಯಾವ ರೀತಿ ನಾವು ಮನುಷ್ಯರಾಗಿರ್ತಕ್ಕಂಥ ನಾವು ಅದನ್ನು ನಮ್ಮ ದಿನದ ಕೆಲಸದ ಜೊತೆ ಯಾವ ರೀತಿ ಕೆಲಸ ಮಾಡಬೇಕು, ಕಂಪೌಂಡ್ ಅಪ್ ಕಂಪೌಂಡ್ ಅಂತಕ್ಕಂಥ ಎಫೆಕ್ಟದ ಬಗ್ಗೆ ಯಾವ ರೀತಿ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಬೇಕೆಂಬುದಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ವಿಡಿಯೋ ತಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸಾಧ್ಯವಾದರೆ ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅನ್ನುತ್ತಾ ಈ ಒಂದು ವಿಡಿಯೋದ ಪ್ರಾರಂಭ ಮಾಡ್ತೇವೆ. ಒಬ್ಬ ಮನುಷ್ಯನು ಕೆಟ್ಟ ಹವ್ಯಾಸವಾಗಲಿ ಒಳ್ಳೆಯ ಹವ್ಯಾಸವಾಗಲಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಅದು ಒಂದೇ ದಿನದಲ್ಲಿ ಅದರ ಪರಿಣಾಮವನ್ನು ಕಾಣುವುದಿಲ್ಲ. ಉದಾಹರಣೆಗೆ, ಒಬ್ಬ ಮನುಷ್ಯನು ಸಿಗರೆಟ್ ಸೇದುವವನಾಗಿರುತ್ತಾನೆ, ಸಿಗರೆಟ್ ಸೇದುತ್ತಾ ಹೋಗುತ್ತಾನೆ. ಆದರೆ ಅದರ ಒಂದು ದುಷ್ಟ ಪರಿಣಾಮ ಅದು ಒಂದೇ ದಿವಸದಲ್ಲಿ, ಒಂದೇ ವರ್ಷದಲ್ಲಿ, ಒಂದೇ ತಿಂಗಳಿನಲ್ಲಿ, ಒಂದೇ ದಿನದಲ್ಲಿ ಕಾಣಿಸುವುದಿಲ್ಲ. ಅದೇ ಅವನು ಸೇವುತ್ತಾ ಸೇವುತ್ತಾ ಹೋದರೆ ಆ ಸಿಗರೆಟ್ ಒಂದಿನ ಅದು ಅವನ ಜೀವಿತದಲ್ಲಿ ದುಷ್ಟ ಪರಿಣಾಮವಾಗಿ ಅವನು ಆ ಒಂದು ಫಲಿತಾಂಶವನ್ನು ಕಾಣುತ್ತಾನೆ.
ಮನುಷ್ಯನು ಯಾವುದೇ ಒಂದು ಕೆಲಸವಾಗಲಿ ಪ್ರಾರಂಭ ಮಾಡಿದಾಗ ಅದು ಅವನ ಒಂದು ಯಶಸ್ಸು, ಅದರ ಫಲಿತಾಂಶ ಒಂದೇ ದಿವಸದಲ್ಲಿ ಅವನಿಗೆ ಕಾಣಬರುವುದಿಲ್ಲ. ಉದಾಹರಣೆಗಾಗಿ ಒಬ್ಬ ಮನುಷ್ಯನು ಜಿಮ್ಮಿಗೆ ಹೋಗುತ್ತಾನೆ ಅಂದರೆ ಒಂದೇ ದಿವಸದಲ್ಲಿ ಅವನು ಬಾಡಿ ಬಿಲ್ಡರ್ ಆಗುವುದಿರುವುದಿಲ್ಲ. ಯಾಕಂದರೆ ಸತತವಾಗಿ ಪ್ರಯತ್ನ ಮಾಡಬೇಕು. ಸಣ್ಣ ಸಣ್ಣ ಬದಲಾವಣೆಗಳು ದೊಡ್ಡ ದೊಡ್ಡ ಫಲಿತಾಂಶಗಳಾಗಿ ತಂದುಕೊಡುತ್ತವೆ. ಅದು ಕೆಟ್ಟದಾಗಲಿ ಅಥವಾ ಒಳ್ಳೆಯ ಬದಲಾವಣೆ ಆಗಲಿ, ಈ ಅದು ಮನುಷ್ಯನಿಗೆ ಅದರ ಪ್ರತಿಫಲವನ್ನು ಸಿಕ್ಕೇ ಸಿಕ್ಕುತ್ತದೆ. ಇಲ್ಲಿ ನೋಡುವಾಗ ಈ ಯುಗದಲ್ಲಿ ನಾವು ಫಾಸ್ಟ್ ಫುಡ್ಡನ್ನು ತಿನ್ನುತ್ತೇವೆ. ಏಕೆಂದರೆ ಅಡುಗೆ ಹೆಚ್ಚು ಅಡುಗೆ ಮಾಡಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಆದ ಕಾರಣ ನಾವು ಫಾಸ್ಟ್ ಫುಡ್ಡನ್ನು, ಜಂಕ್ ಫುಡ್ಡನ್ನು ನಾವು ತಿನ್ನುತ್ತಾ ಇದ್ದೇವೆ. ಉದಾಹರಣೆಗಾಗಿ ಒಂದೇ ಒಂದು ವಾರದಲ್ಲಿ ಫಾಸ್ಟಾಗಿ ಫ್ಯಾಟ್ ತೂಕ ಇಳಿಸ್ಕೊಳ್ಳಲು ಸ್ಪೀಡ್ ಡಯಟ್ ಪ್ಲ್ಯಾನ್ ಮಾಡಿಕೊಳ್ಳುತ್ತೇವೆ. ಆದರೆ ನಮ್ಮದು ವೇಟನ್ನು ಕಮ್ಮಿ ಆಗಬಹುದು. ಆದರೆ ಕಾಲ ಕಳೆದ ನಂತರ ಅದು ನಮ್ಮ ಶರೀರದ ಮೇಲೆ ಅಡ್ಡ ಪರಿಣಾಮವಾಗಿ ಬೀರುತ್ತದೆ. ಅದೇ ರೀತಿಯಾಗಿ ನಾವು ತೆಗೆದುಕೊಳ್ಳತಕ್ಕಂಥ ನಿರ್ಧಾರ, ಮಾಡ್ತಕ್ಕಂಥ ಕೆಲಸ ಎಡಬಿಡದೆ ಮಾಡೋದ್ರ ಮೂಲಕವಾಗಿ ನಮ್ಮ ಒಂದು ಜಯದ ಒಂದು ಜೀವಿತವನ್ನು ಜೀವಿಸಬೇಕಾದ್ರೆ ಬರೀ ವಿಚಾರ ಮಾಡೋದ್ರಿಂದ, ಸ್ವಲ್ಪ ದಿನ ಅದ್ರ ಬಗ್ಗೆ ನಾವು ಕೆಲಸ ಗಮನ ಹರಿಸುವುದರಿಂದ ಸಿಗುವಂಥದ್ದಿಲ್ಲ. ನಾವು ದಿನ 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 ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡುತ್ತಾ ಕೊನೆಯದಾಗಿ ದೊಡ್ಡ ಫಲಿತಾಂಶವನ್ನು ನಾವು ಕಾಣಬಹುದು ಎಂಬುದಾಗಿ ಈ ಒಂದು the compound effect ಅನ್ನೋ ಪುಸ್ತಕದಲ್ಲಿ ನೋಡುತ್ತೇವೆ. ಉದಾಹರಣೆಗಾಗಿ ನೋಡುವಾಗ ಇಬ್ಬರು ಸ್ನೇಹಿತರಿದ್ದಾರೆ. ಒಬ್ಬನ ಒಬ್ಬನ ಹತ್ರ ಒಂದು ರೂಪಾಯಿ ಇದೆ, ಆದರೆ ಮತ್ತೊಬ್ಬ ಸ್ನೇಹಿತನ ಜೊತೆ ಜೊತೆ ಅವನ ಬಳಿಯಲ್ಲಿ ಒಂದು ಕೋಟಿ ರೂಪಾಯಿ ಇದೆ. ಆದರೆ ಎರಡರಲ್ಲಿ ಯಾವುದನ್ನು ತೆಗೆದುಕೊಳ್ಳುತ್ತೀರಿ, ಆರ್ಸ್ ಆಯ್ಕೆ ಮಾಡಿಕೊಳ್ಳುತ್ತೀರಿ ಅಂದರೆ ಯಾರಾದರೂ ಸರಿ ಐದು ಕೋಟಿಯನ್ನು ಒಂದು ಕೋಟಿ ರೂಪಾಯಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಆದರೆ ಇಲ್ಲಿ ನೋಡುವಾಗ ಒಂದೇ ಒಂದು ಕೋ ರೂಪಾಯಿ ಕಾಯಿನನ್ನು ನಾನು ಆಯ್ಕೆ ಮಾಡಿಕೊಳ್ಬೋದು. ಯಾಕಂದರೆ ಇಲ್ಲಿ ನೋಡುವಾಗ ಐದು ಕೋಟಿ ರೂಪಾಯಿಯು ಅವನ ಕಡೆ ಇರೋದಾದರೆ, ಒಂದು ರೂಪಾಯಿ ಇರ್ತಕ್ಕಂಥ ನನ್ನ ಕಡೆ ಆಫರ್ನಲ್ಲಿ ಇಟ್ಟುಕೊಂಡಾಗ ಅದನ್ನು ನಾವು ದಿನ ದಿನ ಡಬಲ್ ಆಗಿ ಕೊಡಬೇಕೆಂಬುದಾಗಿ ಷರತ್ತಾಗಿರುತ್ತದೆ. ಇಲ್ಲಿ ನೋಡುವಾಗ ದಿನ ದಿನ ಒಂದು ದಿವಸಕ್ಕೆ ಒಂದು ರೂಪಾಯಿ, ಎರಡು ದಿವಸಕ್ಕೆ ಎರಡು ರೂಪಾಯಿ, ಐದು ದಿವಸಕ್ಕೆ ಐದು ದಿವಸಕ್ಕೆ ಹದಿನಾರು ರೂಪಾಯಿ, ಹತ್ತು ದಿವಸಕ್ಕೆ ಐದುನೂರ ಹನ್ನೆರಡು ರೂಪಾಯಿ. ಆದರೆ ಐದು ಕೋಟಿ ಇದ್ದವನ ಕಡೆ ಐದು ಕೋಟಿ ರೂಪಾಯಿ ಇದೆ. ಆದರೆ ಇಲ್ಲಿ ಸಣ್ಣ ಅಮೌಂಟು ಇಲ್ಲಿ ಕಾಂಪೌಂಡಾಗಿ ದಿನ ದಿನ ಅದು ಬೆಳೀತಾ ಇದೆ. ಇಲ್ಲಿ ನೋಡುವಾಗ ಐದು ಕೋಟಿ ಇದ್ದವನ ಕಡೆ ಐದೇ ಕೋಟಿ ಇದೆ. ಹತ್ತು ದಿನಗಳು ಇಪ್ಪತ್ತು ದಿನಗಳು ನೋಡುವಾಗ ನೋಡ್ತೇವೆ, ಇಲ್ಲಿ ಐದು ಸಾವಿರ ಎರಡುನೂರ ನಲವತ್ತೆರಡು ರೂಪಾಯಿ ಆಯಿತು. ಅದೇ ರೀತಿ ಮೂವತ್ತೊಂದು ದಿನಕ್ಕೆ ನಾವು ನೋಡುವಾಗ ಒಂದೂರ ಏಳು ಕೋಟಿ ರೂಪಾಯಿ ಮೂವತ್ತೊಂದು ಅವಧಾನಗಳಿಗೆ ಕಂಫರ್ಟ್ ಎಫೆಕ್ಟ್ ಆಗಿ ಪಾಸಿಟಿವ್ ಫಾಲೋ ಮಾಡಿದ್ರೆ ಇಲ್ಲಿ ಸಕ್ಸಸ್ ಅನ್ನೋದು ಕಟ್ಟಿಟ್ಟ ಬುಟ್ಟಿ ಎಂಬುದಾಗಿ. ಇಲ್ಲಿ ನೋಡುವಾಗ ನಾವು ಜಯಗಳಿಸಬೇಕಾದರೆ ಸತತವಾಗಿ ಪ್ರಯತ್ನ ಮಾಡಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಮ್ಮ ಆಲೋಚನೆಗಳು, ನಮ್ಮ ಆಯ್ಕೆಗಳು ನಮ್ಮನ್ನು ಬೆಳೆಯುವಂತೆ ಮಾಡುತ್ತದೆ. ಇಲ್ಲಿ ನೋಡುವಾಗ ಮತ್ತೊಂದು ಉದಾಹರಣೆ ಮೂಲಕವಾಗಿ ನಾವು ತಿಳಿದುಕೊಳ್ಳುವುದಾದರೆ, ಒಬ್ಬ ಒಬ್ಬ ಅರಸನು ಚೆಸ್ ಆಡುತ್ತಾ ಇದ್ದನು. ಆ ಗೇಮ್ ಆಟದಲ್ಲಿ ಇಷ್ಟಪಟ್ಟು ಆ ಕ್ರಿಯೇಟರ್ನಿಗೆ ಆ ಚೆಸ್ಸನ್ನು ತೆಗೆದುಕೊಳ್ಳುತ್ತಾನೆ. ಆಗ ರಾಜ ಅವನಿಗೆ, ನಿನಗೇನು ಬೇಕು ಕೇಳು ಅನ್ನುತ್ತಾನೆ. ಆ ಆಟಗಾರ, ನನಗೇನು ಬೇಡ ರಾಜ, ನೀವು ತೆಗೆದುಕೊ ತೆಗೆದುಕೊಳ್ಳುವ ಈ ಚೆಸ್ ಚೌಕಟ್ಟಿನಲ್ಲಿ ಎರಡು ಪಟ್ಟು ಅಕ್ಕಿಗಳು ಮಾತ್ರ ಇಡುತ್ತಾ ಬನ್ನಿ, ಈ ರೀತಿಯಾಗಿ ಕೇಳುತ್ತಾನೆ. ಆಗ ರಾಜನಿಗೆ ಕೋಪ ಬರುತ್ತದೆ. ನಿನಗೇನು ಬುದ್ಧಿ ಸರಿಯಾಗಿಲ್ಲ, ಒಬ್ಬ ರಾಜನ ಬಳಿ ಇಷ್ಟು ಅಕ್ಕಿ ಕೇಳ್ತಾ ಇದ್ದಿ, ರಾಜನು ಅವಮಾನಿಸು ಅವಮಾನ ಅವಮಾನ ಮಾಡುತ್ತಿದ್ದ ಇದ್ದಿ. ಯಾಕಂದರೆ ವಜ್ರ, ಬಂಗಾರ, ವೈಡೂರ್ಯಗಳನ್ನು, ಮುತ್ತಿನ ಹಾರಗಳನ್ನು ಕೇಳಬೇಕು. ಆದರೆ ನೀನು ಅಕ್ಕಿಯನ್ನು ಕೇಳ್ತಾ ಇದ್ದಿ. ಅವನು ಅದೇ ರೀತಿ ಬೇಡ, ಅದನ್ನೆಲ್ಲ ಬೇಡ, ನನಗೆ ಅಕ್ಕಿ ಮಾತ್ರ ಕೊಡು ಎಂದು ಕೇಳುತ್ತಾನೆ. ಇವನು ಶ್ರೀಮಂತನಾಗುವುದು ನಾಗಿರುವುದಕ್ಕೆ ಇಷ್ಟ ಇರುವುದಿಲ್ಲ ಎಂದು ತಿಳಿದು ಸಿಪಾಯಿಯನ್ನು ಕರೆದು ಅವನು ಎಷ್ಟು ಅಕ್ಕಿ ಬೀಳುತ್ತಾನೋ ಅಷ್ಟು ಅಕ್ಕಿಯನ್ನು ಅವನಿಗೆ ಕೊಟ್ಟು ಬಿಡಿ ಎಂಬುದಾಗಿ ಕಳಿಸಿಬಿಡುತ್ತಾನೆ. ಸ್ವಲ್ಪ ದಿನದ ಆದ ಮೇಲೆ ಸಿಪಾಯಿಯು ರಾಜನ ಬಳಿಗೆ ಬರುತ್ತಾನೆ. ಸಿಪಾಯಿ ರಾಜನ ಬಳಿ ಬಂದು, ರಾಜ, ಅವನು ಕೇಳಿದ ಕೇಳಿದನ್ನು ನೋಡಿ ಕೇಳಿದನ್ನು ನೋಡಿ ನಾವು ಹುಚ್ಚರೆಂದು ಅಂದುಕೊಂಡಿವೆ. ಅವರು ಹುಚ್ಚರಲ್ಲ, ಬುದ್ಧಿವಂತರಿದ್ದಾರೆ. ಅವರು ಕೇಳಿದಷ್ಟು ಅಕ್ಕಿಯನ್ನು ಯಾರಿಂದಲೂ ಕೊಡುವುದಕ್ಕೆ ಬರುವುದಿಲ್ಲ ಅನ್ನುತ್ತಾನೆ. ಇದನ್ನು ಕೇಳಿ ರಾಜನು ಚಕಿತನಾಗುತ್ತಾನೆ. ಇಲ್ಲಿ ನೋಡುವಾಗ ಇದರ ಅರ್ಥವನ್ನು ಈ ಪ್ರಕಾರವಾಗಿ ತಿಳಿದುಕೊಳ್ಳಬೇಕು. ಚೆಸ್ ಆಟ ಆಡ್ತಕ್ಕಂಥ ಚೆಸ್ ಬೋರ್ಡ್ನಲ್ಲಿ ಅರವತ್ನಾಲ್ಕು ಚೌಕಗಳಿರ್ತವೆ. ಒಂದು ಚೌಕದಲ್ಲಿ ಒಂದು ಅಕ್ಕಿ, ಎರಡನೇ ಚೌಕದಲ್ಲಿ ಎರಡು ಅಕ್ಕಿ, ಮೂರನೇ ಚೌಕದಲ್ಲಿ ನಾಲ್ಕು ಅಕ್ಕಿ, ನಾಲ್ಕನೇ ಚೌಕದಲ್ಲಿ ಎಂಟು ಅಕ್ಕಿ, ಹೀಗೆ ಐದನೇ ಚೌಕದಲ್ಲಿ ಹದಿನಾರು ಅಕ್ಕಿ, ಇದೇ ರೀತಿ ಇಡುತ್ತಾ ಹೋದರೆ ಅರವತ್ನಾಲ್ಕನೇ ಚೌಕದಲ್ಲಿ ಬಂದಾಗ ನಮಗೆ ಕೌಂಟಿಂಗ್ ಮಾ ಅನ್ಕೌಂಟೇಬಲ್ ಆಗದಷ್ಟು, ಹೇಳೋಕ್ಕಾಗಲ್ಲಷ್ಟು ಅಕ್ಕಿ ಬೇಕಾಗುತ್ತದೆ. ಇಲ್ಲಿ ನೋಡುವಾಗ ಆದರೆ ಅದರ ತೂಕ ಎಷ್ಟು ಅಂದರೆ ನಾಲ್ಕುನೂರ ಅರವತ್ತೊಂದು ಟ್ರಿಲಿಯನ್ ಮಾರ್ಕೆಟ್ ಮೆಟ್ರಿಕ್ ಟನ್ ಎಂಬುದಾಗಿ. ಆದರೆ ಸರಾಸರಿ ಇಲ್ಲಿ ನೋಡುವಾಗ ಅಮೆರಿಕನ್ ಒಂದು ಡಾಲರ್ ವಿಷಯದಲ್ಲಿ ನೋಡುವಾಗ ಮೂರು ನೂರು ಟ್ರಿಲಿಯನ್ಗಿಂತ ಜಾಸ್ತಿ ರೂಪಾಯಿ ಆಗಿರುತ್ತದೆ ಎಂಬುದಾಗಿ ನೋಡುತ್ತೇವೆ. ಇಲ್ಲಿ ನೋಡುವಾಗ ಅವನು ಕೇಳಿದ್ದು ವಿಚಾರ ಮಾಡಿದಾಗ ರಾಜನಿಗೆ ಅರ್ಥವಾಗದೆ ಇದ್ದಾಗ ಅವನು ಅಕ್ಕಿಯನ್ನು ಕೇಳುತ್ತಾನೆ ಎಂದು ಅರ ರಾಜನು ಕೋಪಗೊಂಡನು. ಆದರೆ ಅವನು ಅಕ್ಕಿಯನ್ನೆಲ್ಲ, ಎಲ್ಲ ಒಂದು ಸಂಪತ್ತನ್ನ, ಸಮೃದ್ಧಿಯನ್ನ ಅವನು ಕೇಳಿದನೆಂಬುದಾಗಿ ನೋಡುತ್ತೇವೆ. ಇದನ್ನೇ the compound effect ಎಂಬುದಾಗಿ ಕರೆಯುತ್ತಾರೆ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಬದಲಾವಣೆ ಮಾಡುತ್ತಾ ಅದರ ಮೇಲೆ ಫೋಕಸ್ ಆಗಿ ನಾವು ಮಾಡುವುದಾದರೆ ನಮ್ಮಲ್ಲಿ ದೊಡ್ಡ ಬದಲಾವಣೆಯನ್ನು ನಾವು ಕಾಣುತ್ತೇವೆ. ಹಣಕಾಸಿನ ವಿಷಯದಲ್ಲಿರಬಹುದು, ನಮ್ಮ ಅಪ್ ನಮ್ಮ ಒಂದು ದಿನನಿತ್ಯದ ಜೀವನದಲ್ಲಿ ಇರ್ತಕ್ಕಂಥ ವಿಷಯದ ಮೇಲಿರ್ಬೋದು. ನಾವು ಕಂಫರ್ಟಿವ್ ಆಗಿ ವಿ ನಾವು ವಿಚಾರಿಸುವುದಾದರೆ, ನಾವು ಕೆಲಸ ಮಾಡುವುದಾದರೆ ಇಲ್ಲಿ ಮಹತ್ವವಾದ ಬದಲಾವಣೆಯನ್ನು ನಾವು ತೆಗೆದುಕೊಳ್ಳಬಹುದು. ಇಲ್ಲಿ ನೋಡುವಾಗ ಕಷ್ಟಪಡದೆ ನಮಗೆ ಸುಖ ಸಿಗುವುದಿಲ್ಲ. ನಾವು ಒಂದು ಜಯವನ್ನು ಸಾಧಿಸಬೇಕಾದ್ರೆ, ಒಂದು ವಿಜಯದ ಕಡೆ ಹೋಗಬೇಕಾದ್ರೆ ನಾವು ಕಷ್ಟಪಡಬೇಕಾಗಿದೆ. ಕಷ್ಟಪಡಬೇಕಂದ್ರೆ ಇಲ್ಲಿ ನೋಡುವಾಗ ಮೊದಲು ಅದರ ಒಂದು ನಮಗೆ ಫಲಿತಾಂಶ ನಮಗೆ ಕಾಣಿಸುವುದಿಲ್ಲ. ಅದು ನಿರಂತರವಾಗಿ ನಾವು ಮಾಡುವ ಕೆಲಸವನ್ನು ಮಾಡುತ್ತಾ ಹೋದರೆ ಪ್ರತಿಫಲ ತಾನಾಗೆ ತಾನು ಬರ್ತದೆ ಎಂಬುದಾಗಿ ನೋಡುತ್ತೇವೆ. ಇಲ್ಲಿ ನೋಡುವಾಗ ಉದಾಹರಣೆಗಾಗಿ ಒಂದು ಓಟದಲ್ಲಿ ಆಮೆ ಮತ್ತು ಮೊಲ ಎರಡು ಓಟದಲ್ಲಿ ಮೊದಲು ಯಾವುದು ಬಂತು ಎಂಬುದಾಗಿ ನಿಮಗೆಲ್ಲ ತಿಳಿದ ವಿಷಯವಾಗಿದೆ. ಆದರೆ ವೇಗವಾಗಿ ಸಾಗುವ ಮೊಲ ಲೇಜಿಯಾಗಿ ಗುರಿಯನ್ನು ಮುಟ್ ಮುಟ್ಟದೆ ಲೇಜಿಯಾಗಿ ಅಲಸಿಯಾಗಿ ತನ್ನ ಗುರಿ ಫೋಕಸ್ ಮಾಡದೆ ಮಧ್ಯದಲ್ಲೇ ಮಲಗು ಬಿಟ್ಟಿತ್ತು ಎಂಬುದಾಗಿ ನೋಡ್ತೇವೆ. ಆಮೆ ಆದರೆ ನಿರಂತರವಾದ ಕೆಲಸದಿಂದ ಮುಂದೆ ಮುಂದೆ ಹೋಗುತ್ತಾ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟೇ ಸ್ಲೋ ಆಗಿ ನಡೆದ್ರೂ ಪರವಾಗಿಲ್ಲ, ಆದರೆ ಕೊನೆಯದಾಗಿ ಆಮೆ ತನ್ನ ಗುರಿಯನ್ನು ಗೋಲನ್ನು ಅಚೀವ್ ಮಾಡಿತ್ತು ಎಂಬುದಾಗಿ ಇಲ್ಲಿ ನೋಡುತ್ತೇವೆ. ಜಯವು ನಮಗೆ ಸಿಗುತ್ತದೆ, ಏಕೆಂದರೆ ಆಮೆ ಸದಾಕಾಲ ಕೆಲಸದಲ್ಲಿ ಕೆಲಸದ ಓಟದಲ್ಲಿ ನಡೀತಿರುತ್ತದೆ. ಇದೇ ರೀತಿ ನಾವು ದಿನನಿತ್ಯ ನಮ್ಮ ಗೋಲನ್ನು ಫೋಕಸ್ ಮಾಡಿ ಆಮೆ ಹಾಗೆ ನಾವು ನಡೆಯುವುದಾದರೆ ನಮಗೆ ಆ ಆಮೆ ಹಾಗೆ ನಾವು ಮುಟ್ಟಬೇಕಾದಂಥ ಗುರಿ ನಾವು ಮುಟ್ಟಬಹುದಾಗಿದೆ. ಇಲ್ಲಿ ನೋಡುವಾಗ ಈ ಒಂದು ಜೀವಿತವನ್ನು ನೋಡುವಾಗ ಮನುಷ್ಯನು ಲೇಜಿಯಾಗಿ ಕಂಫರ್ಟ್ ಝೋನಲ್ಲಿ ಇರಬೇಕೆಂದು ಇಷ್ಟಪಡುವನಾಗಿದ್ದಾನೆ. ಇಲ್ಲಿ ನೋಡುವಾಗ ಉದಾಹರಣೆಗಾಗಿ ಒಂದು ಜಾತ್ರೆಯಲ್ಲಿ ಒಂದು ತಿರುಗಾಡ್ತಕ್ಕಂಥ ಜುಕಾಲಿಯನ್ನು ನೋಡಬೇಕು ನೋಡುವುದಾದರೆ ದುಂಡಾಗಿರ್ತಕ್ಕಂಥ ಜುಕಾಲಿ ಮೊದಲನೇ ಒಂದು ಸ್ಥಳದಲ್ಲಿ ಅದನ್ನು ತಿರುಗಬೇಕಾದ್ರೆ ಅದು ಬಹಳವಾಗಿ ಒತ್ತಡ ಹಾಕಿ ತಿರುಗಿಸಬೇಕಾಗುತ್ತದೆ. ಅದೇ ರೀತಿ ತದನಂತರ ಮೂರು ನಾಲ್ಕು ಸುತ್ತು ಸುತ್ತಿದ ಬಳಿಕ ಅದು ತಾನಾಗೆ ತಿರುಗುತ್ತದೆ. ಇದನ್ನೇ the comfort effect ಎಂದು ಕರೆಯುತ್ತಾರೆ. ಆದರೆ ಮನುಷ್ಯನು ಕಸ ಒಳಗೆ ಮತ್ತು ಹೊರಗೆ ಎನ್ನುವ ಹಾಗೆ ಕಸವನ್ನು ತಿನ್ನುತ್ತಾ ಜೀವನವನ್ನು ಹಾಳು ಮಾಡ್ಕೋತಿದ್ದಾನೆ. ಇಲ್ಲಿ ನೋಡುವಾಗ ಆರೋಗ್ಯವನ್ನು ಸಂರಕ್ಷಿಸಿಕೊಳ್ಳಬೇಕು ಅನ್ನುವರು ಜಂಕ್ ಫುಡ್ಡನ್ನು ಜಂಕ್ ಫುಡ್ಡಿನಿಂದ ದೂರ ಇರಬೇಕು. ನೀವು ಆರೋಗ್ಯವನ್ನು ಆರೋಗ್ಯವಾಗಿರಲು ಉತ್ತಮವಾದ ಪೌಷ್ಟಿಕಾಂಶಗಳಿರುವ ಆಹಾರವನ್ನು ನಾವು ತಿನ್ನಬೇಕಾಗಿದೆ. ಇಲ್ಲಿ ನೋಡುವಾಗ ನಾವು ಜೈಸ ಸಂಗ್ ವೈಸ ರಂಗ್ ಎನ್ನುವ ಹಾಗೆ ನಾವು ಸಕಾರಾತ್ಮಕ ಜನರುಗಳ ಜೊತೆ ಇರುವುದಾದರೆ ನಮ್ಮ ಒಂದು ಗುಣಲಕ್ಷಣಗಳು, ನಮ್ಮ ನಮ್ಮಲ್ಲಿರ್ತಕ್ಕಂಥ ಆಲೋಚನೆ ಪ್ರ ಪ್ರಕ್ರಿಯೆ ಎಲ್ಲವೂ ಸಕಾರಾತ್ಮಕವುಳ್ಳದಾಗಿ ಹೊರಬರ್ತದೆ. ಆದರೆ ನಾವು ಏನನ್ನ ವಿಚಾರ ಮಾಡ್ತೇವೋ ಅದನ್ನೇ ಹೊರಬರುತ್ತದೆ ಎಂಬುದನ್ನು ನೋಡ್ತೇವೆ. ನೆಗೆಟಿವ್ ಜನರು, ನಕಾರಾತ್ಮಕ ಉಳ್ಳ ಜನರ ಜೊತೆ ನಾವು ಕೂಡುವುದಾದರೆ, ಅವ್ರ ಸಹವಾಸವನ್ನು ಬರುವುದಾದರೆ, ಅವ್ರ ಸಹವಾಸವನ್ನು ಇರುವುದಾದರೆ ನಮ್ಮ ಆಲೋಚನೆಯು ಸಹ ನಕಾರಾತ್ಮಕವಾಗಿ ಇರುತ್ತದೆ ಎಂಬುದಾಗಿ ನೋಡ್ತೇವೆ. The comfort ಎಫರ್ಟನ್ನು ಸಣ್ಣ ಪ್ರಮಾಣದಲ್ಲಿರ್ಬೋದು, ಆದರೆ ಅದನ್ನು ನಾವು ಮುಂದೆ ಮುಂದೆ ಸಾಗುತ್ತಾ ಹೋದರೆ ಅದರ ಒಂದು ಪ್ರಭಾವ, ಅದರ ಒಂದು ಫಲಿತಾಂಶ ಅಧಿಕವಾಗಿರುತ್ತದೆ ಎಂಬುದಾಗಿ ನೋಡ್ತೇವೆ. ಇಲ್ಲಿ ನೋಡುವಾಗ ಈ ಒಂದು ಒಬ್ಬ ಮನುಷ್ಯನು ತನ್ನ ಅಭ್ಯಾಸಗಳ ಮೇಲೆ, ತನ್ನ ವಿಚಾರ ಶಕ್ತಿಯಲ್ಲಿ ನೋಡುವಾಗ ಅವನು ಅದರ ಪ್ರತಿಫಲವನ್ನು ನಮ್ಮಿಗೆ ನಮಗೆ ಕಾಣಿಸುವುದಿಲ್ಲ. ಆದರೆ ಪದೇ ಪದೇ ನಾವು ಹೇಗೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿರತವಾಗಿ ನಿಷ್ಠೆಯಿಂದ ಮಾಡಿದರೆ ನಮ್ಮ ಪ್ರತಿಫಲ ನಮಗೆ ಕಾಣು ಕಾಣುತ್ತದೆ ಎಂಬುದಾಗಿ ನೋಡ್ತೇವೆ. ಇಲ್ಲಿ ನೋಡುವಾಗ ಈ ಒಂದು ಅಧ್ಯಾಯದಲ್ಲಿ ನಾಲ್ಕು ಅಧ್ಯಾಯ ನಾಲ್ಕು ಆರು ಮಹತ್ವದ ಸ್ಟೆಪ್ಪನ್ನು ಇಲ್ಲಿ ನಮಗೆ ಲೇಖಕರು ಹೇಳುತ್ತಾರೆ. ಒಂದನೇದಾಗಿ ಇಲ್ಲಿ ನೋಡುವಾಗ ಈ ಒಂದು ಲೇಖನದಲ್ಲಿ ಕಂಫರ್ಟ್ ಎಫೆಕ್ಟ್ ಕಾರ್ಯದ ಮಹತ್ವ ಎಂಬುದಾಗಿ ಇಲ್ಲಿ ನೋಡುವಾಗ ಒಬ್ಬ ಮನುಷ್ಯನ ಜೀವಿತವು ಸಕ್ಸಸ್ ಬೇಕಾದರೆ, ಸಕ್ಸಸ್ ಆಗಬೇಕಾದ್ರೆ ಅವನು ಒಂದೇ ದಿವಸದಲ್ಲಿ ಅವನು ಸಕ್ಸಸ್ ಆಗಿ ಯಶಸ್ವಿಯಾಗಿ ಕಾಣಿಸುವುದಿಲ್ಲ. ಅದರ ಹಿಂದೆ ಸರಿಸುಮಾರು ದಿವಸಗಳ ಒಂದು ಶ್ರಮ ಇರುತ್ತದೆ, ಪ್ರಯತ್ನ ಇರುತ್ತದೆ, ಅವನು ಮಾಡಿರ್ತಕ್ಕಂಥ ಒಂದು ಕೆಲಸದ ಇರುತ್ತದೆ. ಆದರೆ ನಾವು ನೋಡ್ತೇವೆ, ನಾವು ಸಹ ಒಂದು ಯಶಸ್ಸನ್ನು ಸಿಗಬೇಕಾದ್ರೆ ನಾವು ದಿನಾ ನಮ್ಮ ಗುರಿಯ ಮೇಲೆ ಫೋಕಸ್ ಮಾಡಿ, ದಿನಾ ಆ ವಿಷಯದ ಮೇಲೆ ನಾವು ಪ್ರತಿದಿನ ಆ ವಿಷಯದ ಕುರಿತು ಆಲೋಚಿಸಿ ಕೆಲಸ ಪ್ರಗತಿ ಕೆಲಸ ವೈಖರ್ಯವನ್ನು ನಾವು ನೋಡಬೇಕಾಗಿರುತ್ತದೆ. ಎರಡನೇದಾಗಿ ನೋಡುವಾಗ ಇಚ್ಛಾಶಕ್ತಿ. ಇಚ್ಛಾಶಕ್ತಿ ಅಂದರೆ ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಮಗೆ ಇಚ್ಛಾಶಕ್ತಿ ಇರಬೇಕು, ಅಭಿರುಚಿ ಆಗಿರಬೇಕು, ಹೊಸದನ್ನು ಕಲಿತಕ್ಕಂಥ ಆಲೋಚನೆ ನಮಗಿರಬೇಕು, ಹೊಸದನ್ನು ಕಲಿತಕ್ಕಂಥ ಹಸಿವು ನಮಗಿರಬೇಕು. ಯಾಕಂದರೆ ನಮ್ಮ ಜೀವಿತಕ್ಕೆ ನಮಗೆ ವಯಸ್ಸಾಗಿರುತ್ತದೆ, ಆದರೆ ಕಲಿತಕ್ಕಂಥವ್ರಿಗೆ ಎಂದಿಗೂ ವಯಸ್ಸಾಗಿರುವುದಿಲ್ಲ. ಯಾಕಂದರೆ ಕಲಿಕೆಗೆ ಯಾವ ಇತಿಮಿತಿ ಇರುವುದಿಲ್ಲ.
ಆದ ಕಾರಣ ಹೊಸದನ್ನು ಕಲಿತಕ್ಕಂಥ, ಮಾಡಿಫೈ ಆಗ್ತಕ್ಕಂಥದ್ದನ್ನು, ಅಪ್ಗ್ರೇಡ್ ಆಗ್ತಕ್ಕಂಥದ್ದನ್ನು ರೂಢಿಯಾಗಿ ಬೆಳೆಸಿಕೊಳ್ಳಬೇಕಾಗಿದೆ. ಮೂರನೇ ನೋಡಿದಾಗ ಅಭ್ಯಾಸಗಳು. ಅಭ್ಯಾಸಗಳು ಅಂತಂದರೆ ನಮಗಿರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ದಿನನಿತ್ಯದ ಕೆಲಸಗಳೇ ನಮ್ಮ ಅಭ್ಯಾಸಗಳಾಗಿರ್ತವೆ. ನಾವು ಒಳ್ಳೆಯ ಆಲೋಚನೆಯೊಂದಿಗೆ ಒಳ್ಳೆ ಕೆಲಸ ಮಾಡಿದ್ರೆ ಅವೇ ಮುಂದೆ ನಮಗೆ ಪ್ರತಿಫಲ ಕೊಡುವ ದೊಡ್ಡ ಅಭ್ಯಾಸಗಳಾಗಿ ನಮಗೆ ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ನೋಡುವಾಗ ಅಭ್ಯಾಸಗಳು ಅಂತಂದರೆ ಕುದುರೆ ಸವಾರಿ ಮಾಡೋಣ ಹಾಗೆ ನಮ್ಮ ನಾವು ಬದುಕಬೇಕಾಗಿದೆ. ಏಕೆಂದರೆ ಕುದುರೆಯು ಲ ಕುದುರೆಯ ಲಗಾಮು ಸವಾರನ ಸವಾರು ಮಾಡುವನ ಕೈಯಲ್ಲಿರ್ತದೆ. ಹಾಗೆಯೇ ನಮ್ಮ ಮೈಂಡನ್ನ ನಮ್ಮ ಕಂಟ್ರೋಲ್ನಲ್ಲಿರಬೇಕಾಗಿದೆ. ಆದರೆ ನಮ್ಮ ಮನಸ್ಸನ್ನು ಮನಸ್ಸಿನ ಗುಲಾಮರಾಗಿ ಬದುಕದೆ ಮೈಂಡನ್ನು ನಾವು ಕಂಟ್ರೋಲ್ ಮಾಡಿ ಬದುಕೋರಾಗಿರಬೇಕಾಗಿದೆ. ಇಲ್ಲಿ ನೋಡುವಾಗ ಗತಿಯಲ್ಲಿ ನೋಡುತ್ತೇವೆ, ಒಂದು ಗತಿ, ಕಾಲದ ಗತಿ. ಇಲ್ಲಿ ನೋಡುವ ಕೆಲಸ ಮಾಡ್ತಕ್ಕಂಥ ವೈಖರ್ಯದಲ್ಲಿ ನೋಡುವಾಗ ಇಲ್ಲಿ ವೇಗವಾಗಿ ಚಲಿಸ್ತಕ್ಕಂಥ ಮೊಲವು ಅದು ಸೋ ಸೋತು ಸುಣ್ಣವಾಯಿತು ಎಂಬುದಾಗಿ ನೋಡುತ್ತೇವೆ. ಆದರೆ ಆಮೆ ತನ್ನ ದಿನ ಅದು ನಡೆದು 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 ತಾನು ಮುಟ್ಟಬೇಕಾದಂಥ ಗುರಿ ಅದು ಮುಟ್ಟಿತು, ಜಯದ ಪತಾಕೆಯನ್ನು ಹಾರಿಸಿತು ಎಂಬುದಾಗಿ. ಹೀಗೆ ನಾವು ಆನೆ ನಾವು ಆಮೆ ಜೊತೆ ಆಮೆ ಹಾಗೆ ಇಲ್ಲಿ ಕೆಲಸ ಮಾಡಬೇಕಾಗಿದೆ. ಏನೇ ಇದ್ರೂ ನಾವು ಕೆಲಸದ ಜೊತೆಯಲ್ಲಿ ನಾವು ಮುಂದೆ ಸಾಗಬೇಕಾಗಿದೆ. ಪ್ರಭಾವ, ಇನ್ಪುಟ್ ಇನ್ಪುಟ್ ಅನ್ನೋದು ಹಾಗೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣ, ನಮ್ಮಲ್ಲಿ ಏನಿದೆಯೋ ಅದೇ ನಾವು ಹೊರಹಾಕುವವರಾಗಿದ್ದೇವೆ. ಒಳ್ಳೆಯ ವಿಚಾರವಿರುವುದಾದರೆ ಒಳ್ಳೆಯ ವಿಚಾರಗಳು ಹೊರಬರುತ್ತವೆ. ಕೆಟ್ಟ ಕೆಟ್ಟವರ ಜೊತೆ ನಾವಿರುವುದಾದರೆ ಕೆಟ್ಟ ವಿಚಾರಗಳು ನಮ್ಮಿಂದ ಹೊರಬರುತ್ತದೆ ಎಂಬುದಾಗಿ. ಈ ಒಂದು ವಿಡಿಯೋದಲ್ಲಿ ನಾವು ಏನು ತಿಳಿದುಕೊಳ್ಳಬೇಕಂತಂದರೆ, ಉತ್ತಮವಾದ ರಿಸಲ್ಟನ್ನು ಬೇಕಾದರೆ ಉತ್ತಮವಾಗಿ ಆಲೋಚಿಸಿ the comfort ಎಫರ್ಟನ್ನು ಆ ಒಂದು ಕೆಲಸದ ಮೇಲೆ ಹಾಕಿದ್ರೆ ನಾವು ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಆ ವಿಜಯವನ್ನು ನಾವು ತಂದುಕೊಳ್ಳಬಹುದಾಗಿದೆ. ನಾವು ಅಂದುಕೊಂಡ ಹಾಗೆ ಒಂದೇ ದಿವಸದಲ್ಲಿ ಯಾವ ಯಾವ ಒಂದು ಯಶಸ್ಸನ್ನು ನಮಗೆ ಸಿಗುವುದಿಲ್ಲ. ಆದರೆ ಸತತವಾಗಿ ನಾವು ಪ್ರಯತ್ನ ಮಾಡೋದ್ರೆ, ಸತತವಾಗಿ ನಾವು ಅದಕ್ಕೆ ಸಮಯ ಕೊಡುವುದಾದರೆ ನಾವು ಖಂಡಿತವಾಗಿ ಒಂದಿನ ನಾವು ಅಂದುಕೊಂಡ ಹಾಗೆ ನಾವು ಮಾಡಿ ತೋರಿಸಬಹುದು. ಹೌದು, ಈ ಒಂದು.